ಅಣ್ಣ, ಈ ಸಸ್ಯಗಳು ಬೆಳೆದಂತಿವೆ. ಇವು ಹೇಗೆ ತಿನ್ನುತ್ತವೆ? ನಿಜಕ್ಕೂ ಆಹಾರ ತಿನ್ನುತ್ತವೆಯಾ?
ಸಸ್ಯಗಳಲ್ಲಿ ಹೋಗಿ ಕೇಳೋಣ ಬಾ.
ಅಯ್ಯೋ ಮಕ್ಕಳೇ, ನಾವು ಬಾಯಿಂದ ತಿನ್ನಲ್ಲ, ಆದರೆ ಪೋಷಣೆಯನ್ನು ಪಡೆಯುತ್ತೇವೆ. ಬನ್ನಿ, ನನ್ನ ಸ್ನೇಹಿತರನ್ನು ಪರಿಚಯ ಮಾಡಿಸುತ್ತೇನೆ. ಇದು ನನ್ನ ಮೂಲ ಬೇರು. ಇವು ನೆಲದಲ್ಲಿ ಬೆಳೆಯುತ್ತವೆ. ನೆಲದಿಂದ ನೀರು ಮತ್ತು ಖನಿಜಗಳನ್ನು ದೊರಕಿಸುತ್ತಾರೆ.
ಹೌದು, ನಾನು ನೆಲದೊಳಗೆ ಇಳಿದು ನೀರು, ನೈಟ್ರೋಜನ್, ಪೊಟ್ಯಾಸಿಯಂ ಇತ್ಯಾದಿ ಖನಿಜಗಳನ್ನು ಕುಡಿಯುತ್ತೇನೆ. ಅವು ಸಸ್ಯದ ಎಲ್ಲ ಭಾಗಗಳಿಗೆ ತಲುಪಿಸುತ್ತೇನೆ.
ನಮಸ್ಕಾರ, ನಾನು ಜಲ. ನಾನಿಲ್ಲದೆ ಸಸ್ಯಗಳು ಜೀವಿಸೋಕೆ ಅಸಾಧ್ಯ. ನಾನು ಪೋಷಕಾಂಶಗಳನ್ನು ದ್ರವ ರೂಪದಲ್ಲಿ ತಂದುಕೊಡುತ್ತೇನೆ.
ಧನ್ಯವಾದ ಜಲದೇವಿ. ಜಲ ನನ್ನ ಜೀವನ ಶಕ್ತಿ.
ನಮಸ್ಕಾರ ವಾಯು. ನನ್ನಲ್ಲಿ ಆಮ್ಲಜನಕ ಮತ್ತು ಇಂಗಾಲದ ಡೈಆಕ್ಸೈಡ್ ಇದೆ. ಸಸ್ಯಗಳು ಹಗಲಿನಲ್ಲಿ ಇಂಗಾಲದ ಡೈಆಕ್ಸೈಡ್ ಒಳ ತೆಗೆದುಕೊಳ್ಳುತ್ತವೆ ಮತ್ತು ಆಮ್ಲಜನಕ ಹೊರಬಿಡುತ್ತವೆ.
ನಮಸ್ಕಾರ, ನಾನು ಸೂರ್ಯನಾರಾಯಣ. ನನ್ನ ಬೆಳಕು ಇಲ್ಲದೆ ಈ ಭೂಮಿಯಲ್ಲಿ ಏನೂ ಬೆಳೆಯದು. ನಾನು ಸಸ್ಯಗಳಿಗೆ ಬೆಳಕು ಕೊಡ್ತೀನಿ, ಅವು ಅದರಿಂದ ಆಹಾರ ತಯಾರಿಸಿಕೊಳ್ಳುತ್ತವೆ.
ನಮಸ್ಕಾರ, ನಾನು ಪತ್ರಹರಿತು. ಹಸಿರು ಎಲೆಗಳಲ್ಲೇ ಇರುತ್ತೇನೆ. ನೀರು, ಕಾರ್ಬನ್ ಡೈಆಕ್ಸೈಡ್ ಮತ್ತು ಸೂರ್ಯನ ಬೆಳಕಿನ ಸಹಾಯದಿಂದ ಸಸ್ಯಗಳ ಆಹಾರ ತಯಾರಿಸಿಕೊಳ್ಳುತ್ತವೆ. ಈ ಪ್ರಕ್ರಿಯೆಗೆ ದ್ಯುತಿ ಸಂಶ್ಲೇಷಣೆ ಕ್ರಿಯೆ ಎನ್ನುವರು.
ಇವು ಸಸ್ಯಗಳು ಹೀಗೆ ಆಹಾರ ತಯಾರಿಸಿಕೊಳ್ಳುತ್ತವೆ. ಗಾಳಿ, ನೀರು, ಸೂರ್ಯನ ಬೆಳಕಿನಿಂದ ಆಹಾರ ತಯಾರಿಸಿಕೊಳ್ಳುತ್ತವೆ. ನಮಗೆ ಈಗ ಗೊತ್ತಾಯಿತು.
ಹೌದು ಮಕ್ಕಳೇ, ನಾವು ಎಲ್ಲರೂ ಸಹಕಾರದಿಂದ ಜೀವಿಸುತ್ತೇವೆ. ನಾವಿಲ್ಲದೆ ನೀವಿಲ್ಲ.
ಸಸ್ಯಗಳು ಈ ರೀತಿಯಾಗಿ ಪೋಷಣೆಯನ್ನು ಪಡೆಯುತ್ತವೆ.
ಈ ಕ್ರಿಯೆಗೆ ದ್ಯುತಿ ಸಂಶ್ಲೇಷಣೆ
ಕ್ರಿಯೆ ಎನ್ನುವರು. ಧನ್ಯವಾದಗಳು.